ಈ ಪವರ್ ವೀಡರ್ ಕೆಲಸ ನೋಡಿ ನಮ್ಮ ರೈತರೆಲ್ಲ ನನಗೊಂದು ಬೇಕು ನನಗೊಂದು ಬೇಕು ಕೊಡಿಸಿ ಅಂತ ಹೇಳ್ತಾ ಇದ್ದಾರೆ ಸರ್. ಟ್ಯಾಕ್ಟ್ರಿ ಮಾಡದೇ ಇರೋ ಕೆಲಸ ಎಲ್ಲ ಇದು ಮಾಡುತ್ತೆ ಸರ್. ನನಗೆ ಒಳ್ಳೆ ಲಾಭನೂ ಬರುತ್ತಿದೆ, ಬಾಡಿಗೆಗೂ ಕೊಡ್ತಿದ್ದೀನಿ, ಬೇಗನೆ ಮುಗಿಸ್ಬೋದು ಇದರಲ್ಲಿ ಕೆಲಸ. ವೈಬ್ರೇಷನ್ ಬರೋದಾಗಿದ್ರೆ ಇದೆಲ್ಲ ಹಿಂಗೆ ಹಿಂಗೆ ಅದ್ರಬೇಕಾಗಿತ್ತು. ಲೈಟ್ ಕೊಟ್ಟಿರೋದ್ರಿಂದ ಸಂಜೆ ಹೊತ್ತು ಬೇಕಾದರೂ ಹೊಡಿಬೋದು. ಈ ನಾವು ಕೊಟ್ಟಿರೋ ದುಡ್ಡುಗಂತೂ ಮೋಸ ಇಲ್ಲ ಸರ್, ಆರಾಮಾಗಿ ತಗೊಬೋದು. ಹಾಂ, ನಮಸ್ತೆ ಸರ್.
ಸರ್, ನಮ್ಮ ಚಾನಲ್ ವಿಡಿಯೋ ನೋಡಿ ಪವರ್ ವೀಡರ್ ತಗೊಂಡ್ರಿ ಅಂತ ಗೊತ್ತಾಯ್ತು, ಅದಕ್ಕೆ ನಿಮ್ಮನ್ನ ಹುಡ್ಕೊಂಡ್ ಬಂದಿದ್ವಿ, ಹೆಂಗಿದೆ ಅಂತ ಕೇಳೋಣ ಅಂತ.
ಹಾಂ ಸರ್, ಪವರ್ ವೀಡರ್ ಮಾತ್ರ ನಿಮ್ಮ ಚಾನಲ್ ನೋಡಿ ತಗೊಂಡಿದ್ದಕ್ಕೆ ಭಾರಿ ಪ್ರಯೋಜನ ಆಗ್ತಾಯಿದೆ ಸರ್.
ಹಾಂ
ನಮ್ಮ ರೈತರು ಎಲ್ಲರೂ ತಗೊಬೋದು ಇದನ್ನು.
ಸರ್, ತಗೊಂಡ್ಮೇಲೆ ಏನೇನು ಕೆಲಸ ಮಾಡ್ತೀರಾ?
ಸರ್, ನಾನು ಲೋಟ್ರಿ ಹೊಡಿತಿದ್ದೀನಿ, ನೇಗಿಲು ಹೊಡಿತಿದ್ದೀನಿ, ಇದೆಲ್ಲ ಮಾಡ್ತಾಯಿದ್ದಿದ್ದು ನೋಡಿ ನನ್ನ ಬಂದು ನಮ್ಮೂರು ಪಕ್ಕದವರು ರೈತರು ಎಲ್ಲರೂ ಬಂದು ರೆಂಟಿಗೂ ತಗೊಂಡೋಗ್ತಾರೆ ಸರ್, ಬಾಡಿಗೆಗೂ ಕೊಡ್ತೀನಿ.
ಸರ್, ಫಸ್ಟು ನೀವು ಏನು ಕೆಲಸಕ್ಕೆ ತಗೊಂಡಿದ್ದು ಇದನ್ನು ನೋಡಿ?
ಫಸ್ಟು ನಾನು ತಗೊಂಡಿದ್ದು ಚಪ್ಪರದಲ್ಲಿ ಲೋಟ್ರಿ ಹೊಡಿಬೇಕು ಅಂತ ತಗೊಂಡಿದ್ದೆ.
ಹ್ಞೂ
ಇವಾಗ ಎಲ್ಲ ಕೆಲಸಕ್ಕೂ ಯೂಸ್ ಆಗ್ತಾಯಿದೆ ಸರ್. ದೊಡ್ಡ ಟ್ಯಾಕ್ಟ್ರ್ ಹೋಗದೆ ಇರೋ ಜಾಗದಲ್ಲೆಲ್ಲ ಹೋಗುತ್ತೆ.
ಸರ್, ಇದು ಮೈಲೇಜ್ ಎಷ್ಟು ಕೊಡುತ್ತೆ?
ಎಕರೆಗೆ ಮೂರರಿಂದ ಎರಡು ಲೀಟ್ರ್ ಪೆಟ್ರೋಲ್ ಸಾಕು ಸರ್.
ಇದು ಎಷ್ಟು ಎಚ್ ಪಿ ಇದು, ಯಾವ ಥರ ಇದು?
ಸರ್, ಇದು ಏಳುವರೆ ಎಚ್ ಪಿ. ಆಮೇಲೆ ಮುಂದೆ ಲೈಟ್ ಇದೆ. ಲೈಟ್ ಕೊಟ್ಟಿರೋದ್ರಿಂದ ಸಂಜೆ ಹೊತ್ತು ಬೇಕಾದರೂ ಹೊಡಿಬೋದು. ಇನ್ನೊಂದು ಕತ್ಲಾಗಿದ ತಕ್ಷಣ ಅಲ್ಲೇ ನಿಲ್ಸ್ಬಿಟ್ಟು ಬರೋಂಥ ಪ್ರಾಬ್ಲಮ್ ಏನಿಲ್ಲ, ಆರಾಮಾಗಿ ಲೈಟ್ ಹಾಕ್ಕೊಂಡು ಮನೆ ತಗ ಗಾಡಿ ತರ್ಬೋದು.
ಸರ್, ಟ್ಯಾಕ್ಟ್ರಿಲಿ ಮಾಡ್ದಿರೋ ಅಂಥ ಕೆಲಸ ಇದೇನು ಮಾಡುತ್ತೆ?
ಟ್ಯಾಕ್ಟ್ರಿ ಮಾಡದೇ ಇರೋ ಕೆಲಸ ಎಲ್ಲ ಇದು ಮಾಡುತ್ತೆ ಸರ್. ಇವಾಗ ನಾವು ಚಪ್ಪರದಲ್ಲಿ ಪಾಲಿ ಹೌಸಲ್ಲಿ ಟ್ಯಾಕ್ಟ್ರಿಗಳು ಹೋಗೋಕ್ಕಾಗಲ್ಲ ಸರ್. ಆ ಜಾಗದಲ್ಲೆಲ್ಲ ಸಣ್ಣ ಪುಟ್ಟ ಜಾಗದೆಲ್ಲ ಇದು ಹೋಗುತ್ತೆ
ಸರ್, ರೈತರಿಗೆ ಪವರ್ ವೀಡರ್ ಎಷ್ಟು ಅವಶ್ಯಕತೆ ಇದೆ?
ಸರ್. ಈ ಪವರ್ ವೀಡರು ಜಾಸ್ತಿ ಅವಶ್ಯಕತೆ ಇದೆ. ಲೇಬರ್ಸು ಸಿಗೋದು ಕಷ್ಟ. ನಾವು ಚಪ್ಪರದಲ್ಲಿ ಪಾಲಿ ಹೌಸಲ್ಲಿ ಕಂಬಿಗಳು ಅವು ಇವು ಕಲ್ಲುಗಳು ಎಲ್ಲ ಕಟ್ಟಿರ್ತೀವಿ, ದೊಡ್ಡ ಗಾಡಿಗಳು ಹೋಗಿರಲ್ಲ. ಆ ಜಾಗದಲ್ಲಿ ಪವರ್ ವೀಡರ್ ಹೋಗುತ್ತೆ, ಬೇಗನೆ ಮುಗಿಸ್ಬೋದು ಇದರಲ್ಲಿ ಕೆಲಸ. ದೊಡ್ಡ ಟ್ಯಾಕ್ಟ್ರಿಗಳಾಗ ಮಿನಿ ಟ್ಯಾಕ್ಟ್ರಿಗಳಾಗ ಆಗಲ್ಲ ಸರ್.
ಒಂದು ಪವರ್ ವೀಡರ್ ಇದ್ರೆ ಎಷ್ಟು ದುಡ್ಡು ಉಳಿಸ್ಬೋದು?
ನಾನು ತಿಳ್ಕೊಂಡಿದ್ದ ಮಟ್ಟಿಗೆ ನೋಡಿದ್ರೆ ಒಂದು ಹತ್ತು ಹದಿನೈದು ಸಾವಿರ ಉಳಿಸ್ಬೋದು ಸರ್.
ಹತ್ತು ಸಾವಿರ ಹೆಂಗೆ ಉಳಿಸ್ಬೋದು?
ಸರ್, ಇದು ನಾವು ಕಳೆ ಕೀಳಕ್ಕೆ ಬಂದಾಗೆಲ್ಲ ಇದನ್ನೇ ಉಪಯೋಗಿಸ್ತೀವಿ. ಒಂದು ಹತ್ತು ಜನ ಕರ್ಕೊಂತೀವಿ. ಹತ್ತು ಜನಕ್ಕೆ ಮುನ್ನೂರು ರೂಪಾಯಿ ಅಂದ್ರೂ ಮುನ್ನೂರೈವತ್ತು ರೂಪಾಯಿ ಅಂದ್ರೂ ಹತ್ತು ಜನ ದುಡ್ಡು ಒಂದೇ ಕಿತ ಮೂರು ಸಾವಿರ ಉಳ್ದೋಯ್ತು.
ಹ್ಞೂ
ಅದೇ ಮೂರು ನಾಲ್ಕು ದಿನ ಅವ್ರು ಮಾಡ್ತಾರೆ. ಅದೇ ಇದನ್ನು ಒಂದು ದಿನದಲ್ಲಿ ಮಾಡಿ ಮುಗಿಸ್ಬೋದಲ್ಲ ಸರ್.
ಸರ್, ಇದು ರೋಟ್ರಿ ಜೊತೆಗೆ ಏನೇನು ಹಾಕ್ಬೋದು ಇದಕ್ಕೆ?
ಲೋಟ್ರಿ ಜೊತೆ ಒಂದು ಸಿಂಗಲ್ ನೇಗ್ಲು ಹಾಕ್ಬೋದು, ಕಬ್ಬಿಣದ್ದು ಚಕ್ರಗಳು ಹಾಕ್ಕೊಂಡು ನೇಗ್ಲು ಹೊಡಿಬೋದು. ಉಕ್ಕೆ ಒಳಗೆ ಇದು ಹೊಡೆ ಕೂತ್ಕೊಂಡ್ರು ಕಬ್ಬಿಣ ಚಕ್ರಗಳ ಸಹಾಯದಿಂದ ಗದ್ದೆ ಒಳಗೂ ಹೋಗ್ಬೋದು.
ಸರ್, ವೈಬ್ರೇಷನ್ ಏನೋ ಬರುತ್ತಾ?
ವೈಬ್ರೇಷನ್ ಏನಿಲ್ಲ ಸರ್, ಎಲ್ಲ ಗಾಡಿಗಳಿಗಿಂತ ಇದು ಪರವಾಗಿಲ್ಲ ಸರ್, ಚೆನ್ನಾಗಿದೆ. ಲೇಡೀಸ್ ಎಲ್ಲ ಓಡಿಸ್ಬೋದು ಸರ್. ಏಳನೇ ಕ್ಲಾಸು ಎಂಟನೇ ಕ್ಲಾಸ್ ಹುಡುಗರು ಕೂಡ ಹೊಡಿಬೋದು ಇದನ್ನು. ನನ್ನ ಮಗ ಏಳನೇ ಕ್ಲಾಸು, ಅವನು ಕೂಡ ಹೊಡಿತಾನೆ ಸರ್ ಇದನ್ನು.
ಸರ್, ನೀವು ಏನು ರೇಟ್ ಕೊಟ್ಟು ತಗೊಂಡಿದ್ದು?
ಸರ್, ಇದು ಮೂವತ್ತ್ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟು ತಗೊಂಡಿದ್ದೆ.
ಹ್ಞೂ
ಇವಾಗ ಆ ದುಡ್ಡು ಕೊಟ್ಟಿರೋದಕ್ಕೂ ಏನು ಇದಿಲ್ಲ ಸರ್, ಒಳ್ಳೆ ಚೆನ್ನಾಗಿದೆ. ನನಗೆ ಒಳ್ಳೆ ಲಾಭನೂ ಬರುತ್ತಿದೆ, ಬಾಡಿಗೆಗೂ ಕೊಡ್ತಿದ್ದೀನಿ. ಗಂಟೆಗೆ ಎಂಟುನೂರು ರೂಪಾಯಿ ತಗೊತಾ ಇದ್ದೀನಿ ಸರ್ ನಾನು.
ಸುಮಾರು ಕಂಪ್ನಿ ಇದೆ, ಕಾವೇರಿ ಪವರ್ ವೀಡರ್ ತಗೊಳಕ್ ಕಾರಣ?
ಸರ್, ನಾನು ಈ ಯೂಟ್ಯೂಬಲ್ಲಿ ನೋಡ್ತಾ ಇದ್ದಾಗ ಲೇಡೀಸು ಹೊಡಿತಾ ಇದ್ದಿದ್ದು ನೋಡಿದೆ, ವೈಬ್ರೇಷನ್ ಬರಲ್ಲ ಅಂತ ಗೊತ್ತಾಯಿತು. ಆಮೇಲೆ ನಾನು ಇದು ಮಾಡಿದ್ಮೇಲೆ ನಮ್ಮ ಮಕ್ಕಳು, ನಾವು, ನಮ್ಮ ಮಿಸ್ಸಸ್ಸು ಎಲ್ಲ ಹೊಡಿತಾ ಇದ್ದಾರೆ ಇವಾಗ.
ಯೂಸ್ ಮಾಡೋದು ಮಾತ್ರ ಚೆನ್ನಾಗಿ ಮಾಡ್ತಾಯಿದೆ ಸರ್.
ಸರ್, ಕಂಪ್ನಿ ಕಡೆಯಿಂದ ರೆಸ್ಪಾನ್ಸ್ ಹೆಂಗಿದೆ?
ಕಂಪ್ನಿ ಕಡೆಯಿಂದ ರೆಸ್ಪಾನ್ಸು ಚೆನ್ನಾಗಿದೆ ಸರ್. ಫೋನ್ ಮಾಡಿದ್ರೆ ಫೋನ್ ತೆಗಿತಿದ್ದಾರೆ, ಎಲ್ಲ ಇದು ಮಾಡ್ತಾಯಿದ್ದಾರೆ. ಈಗ ರೈತರು ಯಾರು ಬೇಕೋ ತಗೊಂಬೋದು ಇದನ್ನು. ಇನ್ನು ಏನಂದರೆ ನಮ್ಮ ರೈತರಿಗೆ ಫಸ್ಟು ತೋರಿಸಿದ ತಕ್ಷಣ ಏನು ಗೊತ್ತಾಗಲ್ಲ. ಯಾರನ್ನ ನಮ್ಮಂಥ ರೈತರು ಹೇಳಿದ್ರೇ ಅವರು ತಗೊಳಕ್ಕೆ ಇಷ್ಟಪಡ್ತಾರೆ ಸರ್. ರೆಸ್ಪಾನ್ಸ್ ಮಾತ್ರ ಚೆನ್ನಾಗಿದೆ.
ಸರ್ವಿಸ್ ಎಲ್ಲ ಹೆಂಗೆ ಕೊಡ್ತಾರೆ?
ಸರ್ವಿಸ್ ಇವಕ್ಕೂ ಒಂದು ನೆಟ್ಟು ಬೋಟು ಯಾವುದೂ ಪ್ರಾಬ್ಲಮ್ ಇಲ್ಲ ಸರ್.
ಸರ್, ನೀವು ಫಸ್ಟ್ ಇದನ್ನ ತಂದಾಗೆಲ್ಲ ಆಡ್ಕೊಂಡ್ರು ಅಂತ ಹೇಳಿದ್ರಿ, ಏನಕ್ಕೆ?
ಸರ್, ನಮ್ಮೂರು ಪಕ್ಕದಲ್ಲಿರೋರು ಮನೆಯವರು ಎಲ್ಲರೂ ಏನಕ್ಕೆ ತಂದೆ ಇದು, ಎತ್ತು ತಂದೆ ಅಂತ ಕೇಳಿದ್ರು ಸರ್. ಬೇರೆಯವರೆಲ್ಲ ಏನಕ್ಕೆ ಇದು ಪ್ರಯೋಜನ ಬರಲ್ಲ, ಏನಕ್ಕೆ ಸುಮ್ಮನೆ ತರಕ್ಕೆ ಹೋದೆ ಅಂತೆಲ್ಲ ಆಡ್ಕೊಂಡ್ರು. ನಾನು ತಗೊಂಬಂದ್ಮೇಲೆ ಅದನ್ನು ಒಡೆದು ನೋಡ್ಸಿದ್ಮೇಲೆ ಇವಾಗ ಎಲ್ಲರೂ ಇದೇ ಬೇಕು ಅಂತ ಕೇಳ್ತಾಯಿದ್ದಾರೆ ಸರ್. ಈ ಪವರ್ ವೀಡರ್ ಕೆಲಸ ನೋಡಿ ನಮ್ಮ ರೈತರೆಲ್ಲ ನನಗೊಂದು ಬೇಕು ನನಗೊಂದು ಬೇಕು ಕೊಡಿಸಿ ಅಂತ ಹೇಳ್ತಾ ಇದ್ದಾರೆ ಸರ್. ನಾನೇ ಇದೇ ಕಂಪ್ನಿಯಿಂದ, ಕಾವೇರಿ ಕಂಪ್ನಿಯಿಂದ ಕೊಡ್ಸೋಣ ಅಂತಿದ್ದೀನಿ ಸರ್.
ಸರ್, ಯಾರಾದರೂ ಇದನ್ನ ತಗೊಬೇಕಂತಿರೋರ್ಗೆ ಏನು ಹೇಳ್ತೀರಾ?
ಸರ್, ಇದು ತಗೊಬೇಕು ಅಂತ ಇದ್ದವ್ರಿಗೆಲ್ಲ ಹೇಳ್ತೀನಿ, ಇದು ತಗೊಳೋದ್ರಿಂದ ತುಂಬ ಉಪಯೋಗ ಇದೆ. ನೀವು ತಗೊಂಡು ನೋಡಿ ಆಮೇಲೆ ನನಗೆ ಹೇಳಿ ಸರ್. ನಾವು ಕೊಟ್ಟಿರೋ ದುಡ್ಡಿಗಂತೂ ಮೋಸ ಇಲ್ಲ ಸರ್, ಆರಾಮಾಗಿ ತಗೊಬೋದು.
ಇದು ಹೆಂಗ್ ವರ್ಕ್ ಆಗುತ್ತೆ ತೋರಿಸ್ತೀರಾ?
ಹಾಂ, ತೋರಿಸ್ತೀನಿ ಸರ್.
ಹಾಂ, ಫಸ್ಟಿಗೆ ಏನು ಮಾಡಬೇಕು?
ಹಾಂ, ಸ್ಟಾರ್ಟ್ ಮಾಡಬೇಕು. ಈ ಸ್ವಿಚ್ ಒಂದು ಆನ್ ಮಾಡ್ಕೊಂಡ್ರೆ ಸ್ಟಾರ್ಟ್ ಆಗುತ್ತೆ.
ಹಾಂ. ಹ್ಞೂ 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 ವೈಬ್ರೇಷನ್ ಏನು ಜಾಸ್ತಿ ಬರಲ್ವಾ?
ಸ್ಟಾರ್ಟ್ ಮಾಡ್ಕೊಂಡು ಹಾಂ ಓಡಿಸ್ಬೋದು. ಹಾಂ, ವೈಬ್ರೇಷನ್ ಏನಂತಿಲ್ಲ ಸರ್, ಆರಾಮಾಗಿದೆ.
ವೈಬ್ರೇಷನು
ಹ್ಞೂ
ನೀವು ಒಂದು ದಿನಕ್ಕೆ ಎಷ್ಟು ಎಕರೆ ಹೊಡಿತೀರಾ?
ಒಂದು ದಿನಕ್ಕೆ ಒಂದು ಅರ್ಧ ಎಕರೆ ಒಂದು ಎಕರೆ ಹೊಡಿತೀನಿ ಅಷ್ಟೇ ಸರ್. ವೈಬ್ರೇಷನ್ ಬರೋದಾಗಿದ್ರೆ ಇದೆಲ್ಲ ಹಿಂಗೆ ಹಿಂಗೆ ಅದ್ರಬೇಕಾಗಿತ್ತು, ಅದ್ರತಾನೆ ಇಲ್ಲ, ಆರಾಮಾಗಿದ್ದಿದ್ದು. ವೈಬ್ರೇಷನ್ ಏನಿಲ್ಲ. ಕಲ್ಲಿದ್ರೆ ಒಂಚೂರು ಕುಣಿತದೆ ಸರ್, ಆರಾಮಾಗಿ ಗೊತ್ತು. ಕೊಟ್ಟಿರೋ ದುಡ್ಡಿಗೆ ಏನು ಮೋಸ ಇಲ್ಲ.
ಏನು ಬೇಸಿಗೆ ಯೂಸ್ ಆಗುತ್ತೆ, ಮಳೆಗಾಲದಲ್ಲಿ ಯಾವ ಥರ?
ಬೇಸಿಗೆಗೂ ಯೂಸ್ ಆಗುತ್ತೆ ಸರ್, ನೀರು ಬಿಟ್ಕೊಂಡ್ರೆ ಆರಾಮಾಗಿ ಹೊಡಿಬೋದು. ಮಳೆಗಾಲದಲ್ಲೂ ಯೂಸ್ ಆಗುತ್ತೆ.